ನೋಡಿ ಫ್ರೆಂಡ್ಸ್, ಇದು ಹೆಬ್ಬೆ ಫಾಲ್ಸ್ ಅಂತ, ಚಿಕ್ಕಮಗಳೂರು. ಭಾಳ ಸುಂದರವಾದ ಜಾಗ, ಮನಸ್ಸು ಸಮಾಧಾನ ಆಗ್ತದೆ. ಆದರೆ ಈ ಮನುಷ್ಯನ ಬುದ್ಧಿ ನೋಡಿ, ನೋಡಿ ಮನುಷ್ಯನ ಬುದ್ಧಿ ನೋಡಿ. ಇಲ್ಲಿ ಒಂದು ವಾಟರ್ ಬಾಟ್ಲು, ಇಲ್ಲಿ ನೋಡಿ, ಇದೆಲ್ಲ ಮನುಷ್ಯನ ಬುದ್ಧಿ ನೋಡಿ. ಇಲ್ಲಿ ಇದೆಲ್ಲ ಮನುಷ್ಯನ ಬುದ್ಧಿ. ವಾಟರ್ ಬಾಟ್ಲಿ ಅಲ್ಲಿ ಗಲೀಜು ಮಾಡಿಬಿಡ್ತಾರೆ ನೋಡಿ. ಮಕ್ಕಳ ಡೈಪರು, ಅಲ್ಲಿ ಎಷ್ಟು ಡೈಪರು. ಇದು ಮನುಷ್ಯನ್ ಮಾಡುವಂಥ ಕೆಲಸ, ಪ್ರಾಣಿಗಳು ಮಾಡೋದಿಲ್ಲ ನೋಡಿ. ಈ ಥರ ಮಾಡೋದು ಸರಿ ಅಲ್ಲ.